ನಾಪೋಕ್ಲು ಬಳಿಯ ಬಾವಲಿ ಗ್ರಾಮದಲ್ಲಿ ಸೋಮವಾರ ನಡೆದ ರಸ್ತೆ ಅಪಘಾತವೊಂದರಲ್ಲಿ ಮಗು ಸೇರಿದಂತೆ ಒಂದೇ ಕುಟುಂಬದ 7 ಮಂದಿ ಗಾಯಗೊಂಡಿದ್ದು, ನಾಪೋಕ್ಲು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯ ಬಳಿಕ ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ. ಆದರೆ ಈ ಸುದ್ದಿಯೊಳಗಿನ ಇನ್ನೊಂದು ಮಾನವೀಯ ಹೃದಯ ಚಿತ್ತಾರದ ಕ್ಯಾಮೆರಾ ಕಣ್ಣಲ್ಲಿ ಸೆರೆಯಾಗಿದೆ. ಒಂದೇ ಕುಟುಂಬದ ಎಲ್ಲರೂ ರಕ್ತಸಿಕ್ತವಾಗಿ ಆಸ್ಪತ್ರೆ ಹಾಸಿಗೆಯಲ್ಲಿ ನರಳುತ್ತಿದ್ದಾಗ ಅಲ್ಲಿಗೆ ಹಾಜರಾದವರು ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್. ರಕ್ತಸಿಕ್ತವಾಗಿದ್ದ ಗಾಯಾಳುಗಳ ನರಳಾಟಕ್ಕೆ ಮಿಡಿದ ಮಂಜುನಾಥ್ ಅವರ ಬೆಂಬಲಕ್ಕೆ ನಿಂತರು. ಮನೆಯ ಒಬ್ಬ ಸದಸ್ಯನಂತೆ ಅವರ ನೋವಿಗೆ ಸಾಂತ್ವನ ನೀಡಿ ಮಗುವಿಗೆ ಮತ್ತು ಮನೆಯ ಸದಸ್ಯರಿಗೆ ಹಣ್ಣು ಹಂಪಲು ತರಿಸಿಕೊಟ್ಟರು. ಗಾಯಾಳುಗಳಿಗೆ ಪ್ರಥಮ ಚಿಕಿತ್ಸೆಯಾಗಿ ಅವರನ್ನು ಮಡಿಕೇರಿ ಆಸ್ಪತ್ರೆಗೆ ಕರೆದೊಯ್ಯುವವರೆಗೂ ಜೊತೆಯಲ್ಲಿದ್ದುಕೊಂಡೇ ಧೈರ್ಯ ತುಂಬಿದರು. ಕಾಕಿಯೊಳಗೂ ಮಾನವೀಯ ಹೃದಯವಿದೆ ಎಂಬುದನ್ನ ಎಸ್ಐ ಮಂಜುನಾಥ್ ತೋರಿಸಿಕೊಟ್ಟರು. ನಾಪೋಕ್ಲು ವಿರಾಜಪೇಟೆ ಮುಖ್ಯ ರಸ್ತೆಯಲ್ಲಿ ಖಾಸಗಿ ಬಸ್ ಮತ್ತು ಮಾರುತಿ ಓಮ್ನಿ ವ್ಯಾನ್ ಮುಖಾಮುಖಿ ಡಿಕ್ಕಿಯಾಗಿತ್ತು. ವ್ಯಾನ್ ಚಾಲಕ ಕೊಟ್ಟಮುಡಿಯ ಅಪ್ಪಣ್ಣ, ಅವರ ಮನೆಯ ಸದಸ್ಯರಾದ ರವಿ, ಶಾಂತಿ, ಶಾರದಾ, ಅಕ್ಕಮ್ಮ, ಚಂದನ ಹಾಗೂ ಮುತ್ತಕ್ಕ ಗಂಭೀರ ಗಾಯಗೊಂಡಿದ್ದರು. ಎಲ್ಲೋ ರಸ್ತೆ ಮಧ್ಯೆ ನಾವು ಸಮಸ್ಯೆಗೆ ಸಿಲುಕಿದಾಗ ತಕ್ಷಣಕ್ಕೆ ಸ್ಥಳೀಯರು ಅಥವಾ ಪೊಲೀಸರು ಆಸ್ಪತ್ರೆಗೆ ದಾಖಲಿಸಬಹುದು. ಆದರೆ ಮಾನಸಿಕವಾಗಿ ನಮ್ಮ ಜೊತೆಯಲ್ಲೇ ಇದ್ದು ಧೈರ್ಯ ತುಂಬುವವರು ವಿರಳ. ಚಿಕಿತ್ಸೆ ಅಥವಾ ಔಷಧಿ ಗಾಯವನ್ನು ಗುಣಪಡಿಸಬಹುದು, ಆದರೆ ಮಾನಸಿಕ ಘಾಸಿಗೆ ಇದು ಸಾಲುವುದಿಲ್ಲ. ಕೊಟ್ಟಮುಡಿಯ ಈ ಕುಟುಂಬ ಅಧಿಕಾರಿಯೊಬ್ಬರ ಕರುಣಾ ಹೃದಯದಿಂದಾಗಿ ಇದೀಗ ನೋವಿನಿಂದ ಚೇತರಿಸಿಕೊಳ್ಳುತ್ತಿದೆ. Hats off Manjunath sir.